ಸಾಮಾನ್ಯವಾಗಿ ಒಬ್ಬ ಸಾಧಾರಣ ವ್ಯಕ್ತಿಗೂ ಕೂಡ ಶತ್ರುಗಳು ಒಂದಲ್ಲ ಒಂದು ರೀತಿಯಲ್ಲಿ ಇದ್ದೇ ಇರುತ್ತಾರೆ. ಕೆಲವರು ಎದುರಿಗೆ ಬಂದು ಮಾತನಾಡುವ ಶತ್ರುವಾದರೆ, ಇನ್ನು ಕೆಲವರು ಬೆನ್ನ ಹಿಂದೆ ಮಾತನಾಡಿಕೊಳ್ಳುವ ಶತ್ರುಗಳೇ ಹೆಚ್ಚಾಗಿರುತ್ತಾರೆ. ಇವರನ್ನು ಹಿತಶತ್ರುಗಳು ಅಂತ ಕರೀತಾರೆ. ಚೆನ್ನಾಗಿ ಮಾತಾಡ್ತಾ ನಮ್ಮ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಬೇರೆಯವರ ಮುಂದೆ ಆಡ್ತಾ ಇದ್ರೆ ಇವರಂತಹ ದೊಡ್ಡ ಕೆಟ್ಟ ಶತ್ರುಗಳು ಇನ್ನೊಬ್ಬರು ಇಲ್ಲ ಅಂತಲೇ ಇದರಲ್ಲಿ ಹೇಳ್ಬೋದು. ಇಂತಹ ಶತ್ರುಗಳು ಹತ್ತಿರ ಇದ್ದಷ್ಟು ನಿಮಗೆ ದುಷ್ಟ ಪರಿಣಾಮಗಳು ಹೆಚ್ಚಾಗುತ್ತೆ. ನಿಮ್ಮನ್ನು ನಿಮಗೇ ಗೊತ್ತಿಲ್ಲದ ರೀತಿಯಲ್ಲಿ ಸರ್ವನಾಶ ಮಾಡುತ್ತಾರೆ. ಆದ್ದರಿಂದ ಅಂತಹ ಶತ್ರುಗಳಿಂದ ಮುಕ್ತಿ ಪಡೆಯಲು ಈ ಒಂದು ಆಂಜನೇಯ ಸ್ವಾಮಿಯ ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳಬೇಕು. ಆ ಮಂತ್ರ ಯಾವುದು, ಶತ್ರು ನಾಶದಂತಹ ತಂತ್ರವನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಇಂತಹ ಯಾವುದೇ ಒಂದು ಕೆಟ್ಟ ಶಕ್ತಿಗಳ ಮಾಟ ಮಂತ್ರ, ವಶೀಕರಣದಂತಹ ಸಮಸ್ಯೆಗಳು ಯಾವುದೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪಂಡಿತ್ ಶಿವಾನಂದ ಗುರುಗಳು ಇವರಿಗೆ ಒಂದು ಕರೆ ಮಾಡಿ ಸ್ವತಃ ಗುರುಗಳೇ ನಿಮ್ಮ ಫೋನ್ ರಿಸೀವ್ ಮಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುತ್ತಾರೆ. ವಿಪರೀತ ಕಷ್ಟಗಳು ಇದ್ದಾಗ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಆಂಜನೇಯ ಸ್ವಾಮಿಯ ಈ ಒಂದು ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ಎಂತಹ ಶತ್ರುವಾದರೂ ನಾಶ ಆಗ್ತಾರೆ. ಆಂಜನೇಯ ಸ್ವಾಮಿಯ ಮಂತ್ರವನ್ನು ಹೇಳ್ತೀನಿ. ಅದನ್ನು ಭಕ್ತಿ ಶ್ರದ್ಧೆಯಿಂದ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಂಡು ಪ್ರತಿದಿನ 21 ಬಾರಿ ಹೇಳಿಕೊಳ್ಳಬೇಕು. ಸಕಲ ಕಷ್ಟಗಳು, ಋಣಬಾಧೆಗಳು ತೀರುತ್ತದೆ. ಎಂತಹ ಶತ್ರುವಾದರೂ ಸರ್ವನಾಶ ಆಗ್ತಾರೆ. ಆ ಮಂತ್ರ ಹೀಗಿದೆ: ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹ. ಇದೇ ಮಂತ್ರ. ಈ ಮಂತ್ರವನ್ನು ಯಾರು ಪ್ರತಿನಿತ್ಯ ಭಕ್ತಿ ಶ್ರದ್ಧೆಯಿಂದ ಹೇಳುತ್ತಾರೋ ಅವರ ಸಕಲ ಸಂಕಷ್ಟಗಳು, ಶತ್ರುಗಳಿಂದಲೂ ಕೂಡ ಮುಕ್ತಿಯನ್ನು ಪಡೆಯುತ್ತಾರೆ. ಇನ್ನು ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ದೈವಜ್ಞ ಗುರುಗಳು, ಪಂಡಿತರು ಆದಂತಹ ಶಿವಾನಂದ ಗುರೂಜಿ ಇವರಿಗೆ ಒಂದು ಕರೆ ಮಾಡಿ ಯಾವುದೇ ಸಮಸ್ಯೆಗಳಿದ್ದರೂ ತಕ್ಷಣ ಶೀಘ್ರದಲ್ಲೇ ಪರಿಹಾರ ಮಾಡ್ತಾರೆ. ನಮ್ಮ ವಿಡಿಯೋಗೊಂದು ಲೈಕ್ ಕೊಟ್ಟು ಇದನ್ನು ಶೇರ್ ಮಾಡಿ, ನಮ್ಮ ಅದೃಷ್ಟಧಾರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.